ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಇವತ್ತು ದೀಪಾವಳಿ ಕೊನೆ ದಿನ. ವಿಡಿಯೋ ಮಾಡೋ ಉದ್ದೇಶ ಏನ, ಪಟಾಕಿ ಅಂತ ಅವಾಂತರ ಬೇಕಿತ್ತ ನಿಮ್ಗೆ ಈ ಶೋಕಿ? ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ದೀಪಾವಳಿ ಅಂದರೆ ಜೀವನದಲ್ಲಿ ಕತ್ತಲೆಲ್ಲ ಹೋಗಿ ಬೆಳಕು ಬರ್ಕು ಅನ್ನೋದು ಒಂದು ದೀಪಾವಳಿ ಕಾನ್ಸೆಪ್ಟು ಇತ್ತು. ಅದನ್ನು ತೊಲಗಿ ನಿಮ್ಮ ಜೀವನದಲ್ಲಿ ಬೆಳಕಾಗಲಿ, ಸುಖವಾಗಿದೆ ಅನ್ನೋ ಕಾನ್ಸೆಪ್ಟಲ್ಲಿ ಇರೋದು. ಈ ಬೆಳಕಿನ ಹಬ್ಬದ ದಿನ ತನ್ನ ಮೇಯ್ನು ಬೇಕಾಗಿರೋ ಅಂಗಾಂಗನೇ ಕಳ್ಕೊಂಡು ಎಷ್ಟೊಂದು ಜನ ಹಿಂಸೆ ಪಡ್ತಾ ಇದ್ದಾರೆ. ಎಕ್ಸಾಂಪಲ್ಲು, ಒಂದು ಹುಡುಗ ಪಟಾಕಿನ ಬೆಂಕಿ ಪಟ್ಟಣದಲ್ಲಿ ಅಂಟ್ಸಕೊಂಡು ಹೋಗಿದ್ದ, ಅದು ಮೋಸ್ಟ್ಲಿ ಬ್ಲಾಸ್ಟರ್ ಅನಿಸುತ್ತೆ. ಬೆಂಕಿ ಪಟ್ಟಣ ಅಂಟ್ಸಕ್ಕೆ ಹೋಗಿದ್ದ. ಅವ್ನ ಕಣ್ಣಿಗೆ ಬಿದ್ದು ಅವ್ನ ಕಣ್ಣು ಹೋಯ್ತು. ಅದು ಆಲ್ಮೋಸ್ಟ್ ಬೆಂಗಳೂರಲ್ಲಿ ಸ್ವಲ್ಪ ಕಡಿಮೆ ಆಗಿದೆ, ಯಾಕಂದರೆ ಈ ಥರ ಶೋಕಿ ಎಲ್ಲ ಮಾಡೋದು ಡಮ್ ಅನ್ಸೋದು ಸ್ವಲ್ಪ ಕಡಿಮೆ ಆಗಿದೆ. ಕರ್ನಾಟಕ ಬಿಟ್ಟು ಚೆನ್ನೈ, UP ಈ ಕಡೆ ಎಲ್ಲ ಹೋಯ್ತು ಅಂದರೆ ಸ್ವಲ್ಪ ಜಾಸ್ತಿ ಶೋಕಿ ಮಾಡೋದು ಜಾಸ್ತಿ ಇಲ್ಲಿ. ಯಾಕಂದರೆ ಇನ್ಸ್ಟಾಗ್ರಾಮ್ ಲೈಕ್ಸು, ಕಮೆಂಟ್ಸು, ಫಾಲೋವರ್ಸ್ಗೋಸ್ಕರ 1 ಮಿಲಿಯನ್ ಲೈಕ್ಸ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಫ್ಲವರ್ ಪಾಟ್ನ ಕೈಯಲ್ಲಿ ಹಿಡ್ಕೊಳ್ಳೋದು, ಹಿಂಗೆ ಅನ್ನೋದು, ಡಮ್ ಅನ್ನೋದು. ಈಗ ಹೊಸ್ದಾಗಿ ಬಂದ್ಬಿಟ್ಟೈತೆ ಗಿಟಾರ್ ಥರ, ಸುಮ್ಮನೆ ಹಿಂಗೆ ಹಿಡ್ಕೊಂಡಿರ್ತಾರೆ, ಅವ್ನು ಸುಶ್ರುಪತಿಯಿಂದ ಅಂಟಿಸ್ತಾರೆ. ಈ ಬೆಂಕಿಲಿ ಬಂದು ಇಲ್ಲಿ ಫೈಯರಲ್ಲಿ ಅಂಟಿಸಿದಾಗ ಬೆಂಕಿ ಬಂದು ಇಲ್ಲಿ ರಿವರ್ಸ್ ಪಾಸ್ ಆದಾಗ ಇಲ್ಲೂ ಹತ್ಕೊಂಡು ಉರಿಯುತ್ತೆ ಇಲ್ಲಿ. ಏನು ಬೇಕಿತ್ತು ಇಷ್ಟು ಶೋಕಿಗಳು? ದಯವಿಟ್ಟು ನಾನು ಈ ವಿಡಿಯೋ ಮಾಡಿ ನನಗೇನು ಅವಶ್ಯಕತೆ ಇಲ್ಲ, ಬಟ್ ಏನಂದರೆ ಸ್ವಲ್ಪ ಎಜುಕೇಟ್ ಮಾಡ್ತಾಯಿದ್ದೀನಿ ಈ ವಿಡಿಯೋ ಮುಖಾಂತರ, ತಿಳ್ಕೊಳ್ಳಿ. ಯಾಕಂದರೆ ಪಟಾಕಿ ಅಂದರೆ ದಯವಿಟ್ಟು ಮಕ್ಕಳು ಊದ್ಗಡ್ಡಿ ಕೊಡಿಸ್ತೀರಾ, ಇಲ್ಲಾಂದರೆ ಮ್ಯಾಚ್ ಬಾಕ್ಸಲ್ಲಿ ಅಂಟ್ಸೋಕೆ ಹೋಗ್ತಾರೆ, ಅದು ತಪ್ಪದು, ದೊಡ್ಡ ತಪ್ಪದು. ಯಾಕಂದರೆ ನೀವು ಪಟಾಕಿ ಬಾಕ್ಸ್ ಮೇಲೆ ಹಾಕಿರ್ತಾರೆ, ನೀವು ಅಬ್ಸರ್ವ್ ಮಾಡಿ. ಅದಕ್ಕೆ ಅಂತ ಒಂದು ಊದ್ಗಡ್ಡಿ ಬರುತ್ತೆ, ದೊಡ್ಡ ಊದ್ಗಡ್ಡಿ. ಅದ್ರ ಮುಖಾಂತರ ನಿಮ್ಮ ಸೇಫ್ಟಿ ಏನೇನು ಬೇಕು, ಗ್ಲಾಸ್ ಆಗಿರ್ಬೋದು, ಇದೆಲ್ಲ ಸೇಫ್ಟಿ ಮೆಜರ್ಮೆಂಟು ನೀಟಾಗಿ ಅಂಟ್ಸ್ಕೊಂಡು ಬರಬೇಕು. ತಂದೆ ತಾಯಿಗಳು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅದನ್ನು ಬಿಟ್ಟು ಕೈಯಲ್ಲಿ ಇಟ್ಕೊಂಡು ಡಮ್ ಅನ್ಸೋದು, ಕೈಯಲ್ಲಿ ಬ್ಲ್ಯಾಸ್ಟ್ ಮಾಡೋದು, ಅಟಮ್ ಬಾಂಬ ಕೈ ಹಿಂಗೆ ಎಸೆಯೋದು, ನೀವು ಮಾಡೋ ಹುಚ್ಚಾಟಕ್ಕೆ ಅಕಸ್ಮಾತ್ ನೀವು ಕೈಯಲ್ಲಿ ಹಿಡ್ಕೊಂಡು ಹಿಂಗೆ ಎಸ್ಬಿಡ್ತೀರಾ, ಪಾಪ ಪಕ್ಕದಲ್ಲಿ ಯಾರೋ ಬರ್ತಾ ಇರ್ತಾರೆ, ಅವ್ರ ಕಣ್ಣಿಗೆ ಬಿದ್ದರೆ ಅವ್ರ ಲೈಫ್ ಸ್ಪಾಯ್ಲ. ಅತ್ತ ಇವಾಗ ದೀಪಾವಳಿ ಅಂದರೆ ಖುಷಿ, ನೀವು ಪಟಾಕಿ ಎಣ್ಸಿ ಬೇಡ ಅಂತ ಯಾರು ಹೇಳಂಗಿಲ್ಲ. ಯಾಕಂದರೆ ಗೌರ್ಮೆಂಟು ಅದು ರೂಲ್ಸ್ ರೆಗ್ಯುಲೇಷನ್ಸ್ ಗೌರ್ಮೆಂಟ್ ತರಬೇಕದು. ಅದನ್ನು ಹೊರತುಪಡಿಸಿ ದಯವಿಟ್ಟು ನಿಮ್ಮ ಶೋಕಿಗೆ ನೀವು ಹಾಳಾಗೋದು ಬೇಡ, ಬೇರೆಯವ್ರನ್ನೂ ಹಾಳು ಮಾಡಬೇಡಿ. ರಾಕೆಟ್ ಇನ್ಮೇಲೆ ರಾಕೆಟೇ ಮೇಯ್ನು. ಬಾಯಲ್ಲಿ ಹಿಡ್ಕೊಳ್ಳೋದು, ಬೆಂಕಿಗೆ ಅಂಟಿಸೋದು, ಯಾವ ಥರ ಶೋಕಿ ಇದು? ಆಮೇಲೆ ಇನ್ನೊಂದು ಹೊಸ ಟ್ರೆಂಡಿಂಗ್ ಮುಖಾಂತರ ಹೊಸ್ದಾಗಿ ಆಗ್ಬಿಟ್ಟಿದೆ. ಬಾಂಬ್ ಅಂಟ್ಸೋದಂತೆ, ಆ ಫ್ರೆಂಡ್ ಬಾಯಲ್ಲಿ ಇಕ್ಕೋದಂತೆ. ಒಂದು ಬ್ಲಾಸ್ಟೇ ಆಗೋಯ್ತು. ಬ್ಲಾಸ್ಟ್ ಆಗಿ ಒಂದು ಸ್ಪಾಯಿಲ್ ಮಖ ಒಂದು ಲೈಫ್. ನೀವು ಒಂದು ವರ್ಷ ಒಂದು 10 ನಿಮಿಷ ಖುಷಿಗೆ ಅವ್ನ ಲೈಫೇ ಸ್ಪಾಯ್ಲ್ ಅಲ್ವಾ? ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ಸೇಫ್ಟಿ ಮೆಷರ್ಮೆಂಟ್ ತೊಗೊಂಡು ಪಟಾಕಿ ಅಂಟಿಸಿ, ಅಂಟಿಸಿ, ಸುಸುರುಬತ್ತಿ ಅಂಟಿಸಿ, ದೊಡ್ಡ ದೊಡ್ಡ ಸುಸುರುಬತ್ತಿಗಳು ಬರುತ್ತೆ, ಅಂಟಿಸಿ. ಫ್ಲವರ್ ಪಾಟು ಡೇಂಜರು, ಅದಂತೂ ಫಸ್ಟು ಹೇಳಬೇಕು. ಫ್ಲವರ್ ಪಾಟು ಸಖತ್ತು ಡೇಂಜರ್ ಆಗಿದೆ. ಅದು ಸುಸುರುಬತ್ತಿಯಿಂದಲೇ ಅಂಟಿಸಿ, ಅದು ದೂರ ದೊಡ್ಡ ಸುಸುರುಬತ್ತಿಯಿಂದಲೇ ಫ್ಲವರ್ ಪಾಟ್ ಅಂಟಿಸಿ. ಮಕಾನ ಸ್ವಲ್ಪ ಆ ಕಡೆ ಕ್ರಾಸ್ ಮಾಡಿಕೊಂಡು ಫ್ಲವರ್ ಪಾಟ್ನ ಅಂಟಿಸಿ. ಬೇರೆ ಬೆಂಕಿ ಕಡ್ಡೀಲಿ ಅಂಟ್ಸೋಕೆ ಬ್ಲಾಸ್ಟ್ ಆಗುತ್ತದು. ಏನು ಈ ಥರ ಇವು ವಿಡಿಯೋ ನೋಡ್ತಾ ನೋಡ್ತಾ ಇನ್ಸ್ಟಾಗ್ರಾಮಲ್ಲಿ ನಾನು ರೀಲ್ಸ್ ನೋಡ್ಕೊಂಡಿದ್ದೆ. ನೋಡ್ಬೇಕಾದ್ರೆ ಜಾಸ್ತಿ ಬಂತು ಈ ಥರ ವೀಡಿಯೋಗಳು. ಕೈ ಬ್ಲಾಸ್ಟ್ ಆಗೋದು, ಒಬ್ಬನ ಕೈಯಂತೂ ಫುಲ್ ಊಸ್ತೆ ಆಗ್ಬಿಟ್ಟಿದೆ. ಈ ಥರ ವೀಡಿಯೋಗಳು ಬಂದಾಗ ನನಗೆ ಸಖತ್ ಬೇಜಾರಾಗಿ ಈ ವಿಡಿಯೋ ಮಾಡ್ತಾ ಇರೋದು. ದಯವಿಟ್ಟು ನಿಮ್ಮ ಸೇಫ್ಟಿ ಮೆಷರ್ಮೆಂಟಲ್ಲಿ ನೀವಿರಿ. ಆಮೇಲೆ ಹುಚ್ಚಾಟ ಬೇಡ, ಪಟಾಕಿನ ಜಾಗರೂಕತೆಯಿಂದ ಅಂಟಿಸಿ, ದಯವಿಟ್ಟು ಜಾಗರೂಕತೆಯಿಂದ ಅಂಟಿಸಿ. ಕಣ್ಣು ಹೋದರೆ ತಿರ್ಗಾ ಯಾರು ಕಣ್ಣು ಕೊಡಲ್ಲ, ತುಂಬ ಕಷ್ಟ ಲೈಫು. ಏನೋ ಒಂದಿನ ಖುಷಿಗೋಸ್ಕರ ನಾವು ಪಟಾಕಿ ಗಿಟಾಕಿ ಹೊಡ್ಕೊಂಡು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಹಿಂಗೆ ಎಸೆಯಕ್ಕೆ ಹೋಗಿ ಕಣ್ಣಿಗೆ ಬಿದ್ದರೆ ಕಣ್ಣು ಹೋಯ್ತು ಅಂದರೆ ಯಾರು ಜವಾಬ್ದಾರಿ? ಅವನೇ ಬಡವಾಗಿ ಅಕಸ್ಮಾತ್ ಶ್ರೀಮಂತರಿದ್ರು ಅವ್ರಿಗೂ ಕಷ್ಟನೇ ಇಲ್ಲ ಅಂತಲ್ಲ, ಅಕಸ್ಮಾತ್ ಹೆಂಗೋ ಜೀವನ ಕಳೆದೋಗ್ಬಿಡುತ್ತೆ. ಬಡವರಾಗಿದ್ರೆ, ಮಿಡ್ಲ್ ಕ್ಲಾಸ್ ಆಗಿದ್ರೆ ನಿಮ್ಮದೇ ನಂಬ್ಕೊಂಡಿರ್ತಾರ ಫ್ಯಾಮಿಲಿ ಎಲ್ಲ. ಇನ್ನೊಂದು ವೀಡಿಯೋ ನೋಡಿದೆ, ಈ ಪಟಾಕಿನ ಸಿಲಿಂಡ್ರ್ ಮಾಡೋದು, ಸಿಲಿಂಡ್ರಿಗೆ ಒಳಗಡೆ ಪಟಾಕಿ ಇಕ್ಕೊಂಡು ಗೊತ್ತಿಲ್ಲ ಅದು, ಅದನ್ನ ಬ್ಲಾಸ್ಟ್ ಮಾಡೋದು, ಹುಚ್ಚು ಹುಚ್ಚು ಥರ ಆಡೋದು, ಲೈಕ್ಸು ಕಮೆಂಟ್ಸ್ಗೋಸ್ಕರ ಹುಚ್ಚು ಹುಚ್ಚು ಥರ ಆಡೋದು. ಏನಕ್ಕೆ ಬೇಕು? ನಿಮ್ಮನ್ನ ನಂಬ್ಕೊಂಡು ಫ್ಯಾಮಿಲಿಯಲ್ಲಿ ಆಡ್ತಾರಲ್ಲ, ಮಿಡ್ಲ್ ಕ್ಲಾಸ್ ಅವರು ತುಂಬ ಕಷ್ಟ ಅಲ್ವಾ? ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಯಾರು ಈ ಥರ ಶೋಕ್ ಮಾಡ್ತಾರೋ ಈ ವಿಡಿಯೋ ಸಖತ್ ಬೇಜಾರಾಗ್ಬಿಡುತ್ತೆ ನೋಡಿ, ವೀಡಿಯೋಗಳು ನೋಡಿದಾಗ ನಮಗೂ ಭಯ. ಯಾಕಂದ್ರೆ ಈ ಥರ ಎಲ್ಲ ವೀಡಿಯೋ ನೋಡಿದ್ರೆ ನಮಗೂ ಭಯ ಆಗ್ತಾ ಇರುತ್ತೆ, ತಪ್ಪಲ್ವಾ? ಹೊಡಿಯೋದು ಹೊಡಿ, ಸೇಫ್ ಮೆಷರ್ಮೆಂಟ್ ಹೊಡಿಯೋದು ಅಲ್ವಾ? ದೀಪಾವಳಿ ಅನ್ನೋದು ಬೆಳಕಿನ ಹಬ್ಬ, ಅದೇವೆಲ್ಲ ಮೈಂಡ್ ಸೆಟ್ಟಲ್ಲಿ ತಲೆಯಲ್ಲಿ ಹಿಡ್ಕೊಂಡು ಮಾಡಬೇಕು. ಬೆಳಕಿನ ಹಬ್ಬನ ಚೆನ್ನಾಗಿ ಬೆಳೆಸ್ಕೊಂಡು ಹೋಗೋಣ. ಎಲ್ಲರೂ ಜೀವನನೂ ಬೆಳಕಾಗಲಿ. ಇಷ್ಟು ದಿನ ಏನು ಕಷ್ಟ ಕಷ್ಟ ಇತ್ತು ಅದೆಲ್ಲ ಕಳೀಲಿ, ಬೆಳಕಿಸಿ ಲೈಫಲ್ಲಿ ಅನ್ನೋದು ಈ ಬೆಳಕಿನ ಹಬ್ಬದ ಕಾನ್ಸೆಪ್ಟು. ದಯವಿಟ್ಟು ತಪ್ಪಾಗಿದ್ರೆ ಕ್ಷಮಿಸಿ ತಿಳ್ಕೊತೀನಿ.